ಎಲ್ಲರಿಗೂ ನಮಸ್ಕಾರ. ನರಿ ದ್ರಾಕ್ಷಿ ಟೊಮೇಟೊ ತರಗತಿ 5ನೇ ತರಗತಿ, ವಿಷಯ ಕನ್ನಡ, ಭಾಗ 2, ಪಾಠ 12. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಒಂದು ಕಥೆಯನ್ನು ಕೇಳಿದ್ದೇವೆ ಅಲ್ವಾ? ಯಾವುದು ಅದು ಕತೆ? ಒಬ್ಬ ವಿದ್ಯಾರ್ಥಿ ಶಾಲೆಯಲ್ಲಿ ಹೇಳುತ್ತಿದ್ದಾನೆ. ಆ ವಿದ್ಯಾರ್ಥಿ ಹೆಸರೇನು? ರಾಮು. ರಾಮು ಒಂದು ಕಥೆಯನ್ನು ಹೇಳುತ್ತಿದ್ದಾನೆ. ಅದು ಯಾವ ಕತೆ? ನರಿಯ ಕತೆ. ಒಂದು ದಿನ ಒಂದು ನರಿ ತುಂಬ ಹಸಿದಿರುತ್ತೆ. ಅದು ಆಹಾರವನ್ನು ಹುಡುಕುತ್ತಾ ಒಂದು ತೋಟದ ಒಳಗೆ ಹೋಗುತ್ತೆ. ಅಲ್ಲಿ ಬಿದಿರಿನ ಕಡ್ಡಿಗಳ ಮೇಲೆ ದ್ರಾಕ್ಷಿ ಒಂದು ಬಳ್ಳಿಗಳನ್ನು ಬಿಟ್ಟಿರ್ತವೆ. ಅಲ್ಲಿ ರಸವತ್ತಾದ ಬಿಳಿ ದ್ರಾಕ್ಷಿಗಳು ಗೊಂಚಲು ಗೊಂಚಲಾಗಿ ಬಿಟ್ಟಿರುತ್ತವೆ ಅಲ್ವಾ? ಅದನ್ನು ನೋಡಿದಾಗ ನರಿಗೆ ಬಾಯಲ್ಲಿ ನೀರೂರಿ ಹಸಿವು ಹೆಚ್ಚಾಗುತ್ತೆ. ಆದರೆ ಅದು ಸುಲಭವಾಗಿ ನರಿಯ ಬಾಯಿಗೆ ಎಟುಕುತ್ತಿರಲಿಲ್ಲ. ಅದು ಎಷ್ಟೇ ನೆಗೆದರೂ ಸಹ ದ್ರಾಕ್ಷಿ ಬಾಯಿಗೆ ಎಟುಕಲಿಲ್ಲ. ಜೊತೆಗೆ ದೂರದಿಂದ ಓಡಿ ಬಂದು ದ್ರಾಕ್ಷಿ ಹಣ್ಣನ್ನು ತಿನ್ನಲು ಹೋದಾಗ ಅದೂ ಸಹ ವ್ಯರ್ಥ ಆಗುತ್ತೆ. ಅದು ಸುಮ್ಮನೆ ನಿರಾಸೆಯಿಂದ ತೋಟದ ಹೊರಗೆ ಹೆಜ್ಜೆ ಹಾಕಲು ಪ್ರಯತ್ನ ಮಾಡುತ್ತೆ. ಬರಬೇಕಾದ್ರೆ ಅದರ ತಲೆಗೆ ಒಂದು ಯೋಚನೆ ಬರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಈ ದ್ರಾಕ್ಷಿಗಳು ಹುಳಿ ಇರುತ್ತೆ, ಇದನ್ನು ನಾನು ತಿಂದರೆ ನನ್ನ ಹೊಟ್ಟೆ ಕೆಟ್ಟೋಗಿ ನನಗೆ ಅನೇಕ ರೋಗಗಳು ಬರುತ್ತೆ ಎಂದು ಆ ನರಿಯ ಮನಸ್ಸಿನಲ್ಲಿ ಬರುತ್ತದೆ. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ. ಪಾಠದ ಹೆಸರು ನರಿ ದ್ರಾಕ್ಷಿ ಟೊಮೆಟೊ. ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದು ಒಳ್ಳೆಯದೇ ಆಯಿತು. ಆದರೆ ಆ ದ್ರಾಕ್ಷಿಗಳು ನಿಜಕ್ಕೂ ರುಚಿಕರವಾಗಿದ್ದವು. ಅಯ್ಯೋ, ಒಳ್ಳೆಯದಾಯಿತು, ಅದು ನನಗೆ ಎಟುಕದಿದ್ದೇ ಒಳ್ಳೆಯದಾಯಿತು. ಆದರೂ ಸಹ ಆ ದ್ರಾಕ್ಷಿಗಳು ತುಂಬ ರುಚಿಕರವಾಗಿದ್ದವು ಎಂದು ಹೇಳ್ತಾರೆ. ಪುಷ್ಟಿಕರವಾಗಿದ್ದವು. ಈ ಕಥೆಯನ್ನು ಕೇಳಿಯೇ ಎಟುಕದ ದ್ರಾಕ್ಷಿ ಹುಳಿ ಎಂಬ ಗಾದೆ ಹುಟ್ಟಿಕೊಂಡಿದೆ ಅನಿಸುತ್ತದೆ. ರಾಮು ಹೇಳ್ತಿದ್ದಾನೆ, ಈ ಕಥೆಯನ್ನೇ ಕೇಳಿ ಒಂದು ಗಾದೆ ನೆನಪಿಗೆ ಬರುತ್ತೆ.
ಅದೇ ಈ ಗಾದೆ, ಈ ಕಥೆಯಿಂದನೇ ಹುಟ್ಟಿಕೊಂಡಿರಬೇಕು. ಏನು ಆ ಗಾದೆಯ ಹೆಸರು ಅಂದರೆ ಎಟುಕದ ದ್ರಾಕ್ಷಿ ಹುಳಿ ಎಂದರ್ಥ. ಯಾವುದು ನಮಗೆ ಸುಲಭವಾಗಿ ಸಿಗಲಿಲ್ವೋ ಅದು ಹುಳಿ ಎಂದರ್ಥ ಎಂದು ನನಗೆ ಅನಿಸುತ್ತದೆ ಎಂದು ರಾಮು ಕಥೆಯನ್ನು ಹೇಳಿದನು. ಆಗ ಗುರುಗಳು ರಾಮುವಿನ ಬೆನ್ನು ತಟ್ಟಿ, ಹೌದು, ಚೆನ್ನಾಗಿ ಹೇಳಿದೆ ಎಂದು ಹೊಗಳಿದರು. ಆಗ ಇನ್ನೊಬ್ಬ ವಿದ್ಯಾರ್ಥಿನಿ ರೀಟಾ ಎದ್ದು ನಿಂತು ಕೇಳಿದಳು. ಆಗ ಗುರುಗಳು ಹೇಳ್ತಾನೆ, ರಾಮು ಭೇಷ್, ನೀನು ಚೆನ್ನಾಗಿ ಹೇಳಿದೆ ಅಂತ ಅವನನ್ನು ಹೊಗಳ್ತಾರೆ. ಆಗ ಇದನ್ನು ನೋಡಿದ ಇನ್ನೊಬ್ಬ ವಿದ್ಯಾರ್ಥಿನಿ ರೀಟಾ, ಆ ವಿದ್ಯಾರ್ಥಿನಿ ಹೆಸರೇನು ರೀಟಾ, ಎದ್ದು ನಿಂತು ಕೇಳ್ತಾಳೆ. ಏನಂತ ಕೇಳ್ತಾಳೆ? ಗುರುಗಳೇ, ನರಿ ಹಸಿದಿತ್ತು ಎಂದು ಹೇಳಿದಿರಿ, ಹೊಟ್ಟೆ ಪಾಡಿಗೆ ಏನು ಮಾಡಿತು? ನೋಡಿ, ಆ ವಿದ್ಯಾರ್ಥಿನಿ ಎಷ್ಟು ಒಂದು ಚುರುಕು ಬುದ್ಧಿಯನ್ನು ಹೊಂದಿದ್ದಾಳೆ ಅಂತ. ಆಕೆ ಒಂದು ಪ್ರಶ್ನೆಯನ್ನು ಕೇಳಿದಳು ಗುರುಗಳಿಗೆ, ಏನಂತ? ಗುರುಗಳೇ, ನರಿ ಹಸಿದಿತ್ತು, ಮೊದಲೇ ಹಸಿದಿತ್ತು, ಆದರೂ ದ್ರಾಕ್ಷಿ ಸಿಗಲಿಲ್ಲ, ಆದರೆ ಅದರ ಹೊಟ್ಟೆಪಾಡಿಗೆ ಏನು ಮಾಡಿತು ಅಂತ ಆಕೆ ಪ್ರಶ್ನೆಯನ್ನು ಗುರುಗಳಿಗೆ ಕೇಳಿದಳು. ಆಗ ಗುರುಗಳು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತಾ ನುಡಿದರು. ನೋಡಿ, ವೆರಿ ಗುಡ್ ಪ್ರಶ್ನೆ ಅಂತ ಎಲ್ಲರನ್ನ ನೋಡುತ್ತಾ ಹೇಳಿದರು. ಎಲ್ಲರೂ ಯೋಚನೆ ಮಾಡಿರಿ, ಅದು ಏನು ಮಾಡಿರಬಹುದು ಊಹಿಸಿ ಹೇಳಿರಿ. ಆಯಿತು, ಎಲ್ಲರೂ ಯೋಚನೆ ಮಾಡಿ ಅದು ಹೊಟ್ಟೆಪಾಡಿಗೆ ಏನು ಮಾಡ್ಕೊಳ್ತು ಅಂತ ಯೋಚನೆ ಮಾಡಿ ಮಾಡಿ ಅಂತ ಆ ಮಕ್ಕಳಿಗೆ ಮತ್ತೊಮ್ಮೆ ಗುರುಗಳು ಪ್ರಶ್ನೆಯನ್ನು ಕೇಳಿದರು, ಅದು ಏನು ಮಾಡಿರಬಹುದು ಅಂತ. ಆಗ ರೀಟಾ ವಿಚಾರ ಮಾಡಿ ಹೇಳಿದಳು, ಆ ನರಿ ಹಸಿದಿತ್ತು, ಕಣ್ಣಿಗೆ ಕಾಣುವ ದ್ರಾಕ್ಷಿ ಎಟಕಲಿಲ್ಲ ಅಂದ ಮೇಲೆ ಅದು ಕೈಗೆ ಎಟುಕುವ ಹಣ್ಣನ್ನೇ ತಿಂದಿರಬೇಕು. ನೋಡಿ, ಮಕ್ಕಳ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೆ ಅಂತ ಹೇಳಿದ್ರೆ ಅವರ ಮನಸ್ಸಿನಲ್ಲಿ ಅನೇಕ ಯೋಚನೆಗಳು, ಪ್ರಶ್ನೆಗಳು ಉದ್ಭವ ಆಗುತ್ತೆ. ಹಾಗೆ ರೀಟಳು ಸಹ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತಾಳೆ ಗುರುಗಳಿಗೆ, ಆ ನರಿ ಅಂದರೆ ಆ ನರಿ ಮೊದಲೇ ಹಸಿದಿತ್ತು, ಜೊತೆಗೆ ಕಣ್ಣಿಗೆ ಕಾಣುವ ದ್ರಾಕ್ಷಿ ಎಟಕಲಿಲ್ಲ, ಆ ದ್ರಾಕ್ಷಿ ಅದಕ್ಕೆ ಎಟಕಲಿಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಹ ಎಟಕಲಿಲ್ಲ ಅಂದ ಮೇಲೆ ಅದಕ್ಕೆ ಕೈಗೆ ಎಟುಕುವಂತಹ ಹಣ್ಣನ್ನೇ ತಿಂದಿರಬೇಕು ಅಂತ ಆಕೆ ಗುರುಗಳಿಗೆ ಹೇಳ್ತಾಳೆ. ಅಂತ ಹಣ್ಣು ಯಾವುದಿರಬಹುದು?
ಯಾವುದಾದರೂ ಆಗಬಹುದು. ಹಾಂ, ಟೊಮೊಟೊ ಆಗಬಹುದು. ನೋಡಿ, ಯೋಚನೆ ಮಾಡಿ, ಅಂಥ ಹಣ್ಣು ಯಾವುದಿರಬಹುದು? ಯಾವುದಾದ್ರೂ ಒಂದು ಇರಲೇಬೇಕು, ಯೋಚನೆ ಮಾಡಿ ಅಂತ ಹೇಳಿದಾಗ, ಹಾಂ, ನೆನಪಾಯಿತು, ಹಾಂ, ಅದು ಟೊಮೆಟೊ ಆಗಿರಬಹುದು, ಟೊಮೊಟೊ ಆಗಿರಬಹುದು. ನರಿ ಮುಂದೆ ಹೋಯಿತು. ಅದಕ್ಕೆ ಟೊಮೆಟೊ ಗಿಡಗಳು ಕಾಣಿಸಿದವು. ಮುಂದೆ ಹೋಯ್ತು, ಹೋದಂತೆ ಅಲ್ಲಿ ಟೊಮೊಟೊ ಗಿಡಗಳು ನರಿಯ ಕಣ್ಣಿಗೆ ಬಿದ್ದವು. ಅವುಗಳಲ್ಲಿ ಎಲ್ಲೋ ಒಂದೊಂದು ಕಡೆ ಹಣ್ಣುಗಳಿದ್ದವು. ನೋಡಿತು ಅದು, ಎಲ್ಲೇ ಒಂದೊಂದು ಒಂದೊಂದು ಹಣ್ಣುಗಳು ಕಾಣಿಸಿದವು. ಕೆಲವು ಪೂರ್ತಿ ಹಣ್ಣಾಗಿದ್ದರೆ ಕೆಲವು ಅರ್ಧ ಹಣ್ಣು, ಮತ್ತು ಕೆಲವು ಕಾಯಿ ಕುಳಿತು ಕೊಳೆತ ಹಣ್ಣುಗಳೂ ಇದ್ದವು. ಅವು ನರಿಗೆ ಎಟುಕುತ್ತಿದ್ದವು. ನೋಡಿ, ಆ ಟೊಮೆಟೊ ಗಿಡಗಳನ್ನು ನೋಡಿದಾಗ ಎಲ್ಲೆಲ್ಲೋ ಒಂದೊಂದು ಹಣ್ಣುಗಳಿದ್ದವು. ಅವುಗಳಲ್ಲಿ ಕೆಲವು ಪೂರ್ತಿ ಹಣ್ಣಾಗಿದ್ದವು, ಕೆಲವೊಂದು ಅರ್ಧ ಬರ್ಧ ಹಣ್ಣಾಗಿದ್ದವು, ಮತ್ತು ಕೆಲವು ಕಾಯಾಗಿದ್ದವು, ಕೆಲವು ಕೊಳೆತೂ ಹೋಗಿದ್ದವು. ಜೊತೆಗೆ ಆ ಹಣ್ಣುಗಳು ಸುಲಭವಾಗಿ ನರಿಗೆ ಎಟುಕುತ್ತಿದ್ದವು. ನರಿ ಅವನ್ನು ಹೊಟ್ಟೆ ತುಂಬ ತಿಂದು ತೇಗಿತು. ಕೊಳೆತ ಹಣ್ಣನ್ನೂ ಬಿಡಲಿಲ್ಲ. ನರಿ ಆ ಹಣ್ಣುಗಳನ್ನು, ಯಾವ ಹಣ್ಣನ್ನೂ ಬಿಡಲಿಲ್ಲ, ಎಲ್ಲ ಚೆನ್ನಾಗಿ ತಿಂದು ತೇಗಿತು. ಕೊಳೆತ ಹಣ್ಣುಗಳನ್ನು ಸಹ ಬಿಡಲಿಲ್ಲ. ಇನ್ನು ಮುಖ್ಯಾಂಶಗಳು, ಪಾಠದ ಹೆಸರು, ಪಾಠದ ವಿವರಣೆ, ಇವುಗಳ ಬಗ್ಗೆ ಈ ಭಾಗದಲ್ಲಿ ತಿಳಿದುಕೊಂಡಿದ್ದೇವೆ. ಇನ್ನು ಬಹುವಚನ ರೂಪದಲ್ಲಿ ಬರೆಯಿರಿ. 1 ಹಣ್ಣು, 2 ಗುರು, 3 ಕಾಯಿ, 4 ನರಿ. ಮಕ್ಕಳೇ, ನಿಮಗೆ ಹಲವಾರು ಪದಗಳು ಈ ಪಾಠದಲ್ಲಿ ಸಿಗುತ್ತೆ. ಅವುಗಳನ್ನು ಸಹ ನೀವು ಬರೆದುಕೊಂಡು ಬಹುವಚನ ರೂಪದಲ್ಲಿ ಬರೆಯಿರಿ. ಎಲ್ಲರಿಗೂ ಧನ್ಯವಾದಗಳು.